Hi fam, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ ಭೀಮನ ಅಮಾವಾಸ್ಯೆ. ಸೊ ಬೆಳಿಗ್ಗೆ ಮಹಿಗೆ ಸ್ವಲ್ಪ ಬೇಗನೆ ಅವರು ಆಫೀಸ್ಗೆ ಹೋದರು, ಹಾಗಾಗಿ ನಾನು ಬೆಳಿಗ್ಗೆ ವೀಡಿಯೋ ಪಾದ ಪೂಜೆ ಮಾಡೋದಕ್ಕಾಗಿರಲಿಲ್ಲ. ಅವ್ರ ಆಫೀಸಿಂದ ಬಂದ ತಕ್ಷಣ ಇವಾಗ ಪಾದ ಪೂಜೆ ಮಾಡೋಣ ಅಂತ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ನಾನು ಈ ಒಂದು ಸ್ಯಾರಿನ ವೇರ್ ಮಾಡಿದ್ದೀನಿ, ಯೆಲ್ಲೋ ಸ್ಯಾರಿಗೆ ಆ್ಯಂಡ್ ಪಿಂಕ್ ಬ್ಲೌಸು. ಸೊ ಬನ್ನಿ ಈಗ ಪೂಜೆ ಮಾಡೋಣ. ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಆಲ್ಮೋಸ್ಟ್ ಎಲ್ಲರೂ ಪಾದ ಪೂಜೆ ಮಾಡಿರ್ತೀರ ನಿಮ್ಮ ನಿಮ್ಮ ಗಂಡಂದ್ರಿಗೆ. ಸೊ ಇವಾಗ ನಾನು ಪಾದ ಪೂಜೆ ಮಾಡಬೇಕು. ಇದು ನನಗೆ ಮೂರನೇ ವರ್ಷದ ಭೀಮನ ಅಮಾವಾಸ್ಯೆ. ಸೊ ಇವಾಗ ತಡ ಮಾಡದೆ ಪೂಜೆ ಮಾಡೋಣ, ಆಲ್ರೆಡಿ ಲೇಟ್ ಆಗಿದೆ. ಸೊ ನಾನು ಏನೇನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದರೆ ಸೊ ಈಗ ತೋರಿಸ್ತೀನಿ ನಿಮಗೆ. ಸೊ ಈಗ ನಾನು ಇಷ್ಟನ್ನು ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಆ್ಯಂಡ್ ಆರತಿ ತೆಗಿಬೇಕಲ್ವಾ, ಆ್ಯಂಡ್ ಆರತಿ ತೆಗಿಯೋದಕ್ಕೆ ನಾನು ಈ ರೀತಿ ದೃಷ್ಟಿನೂ ಒಂದೇ ಥರ ಒಂದೇ ಸಲ ತೆಗೀತಾರಲ್ಲ, ಸೊ ಹಾಗಾಗಿ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಸೊ ಇವಾಗ ತಡ ಮಾಡದೆ ಪೂಜೆ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಹೊಸ್ದಾಗಿ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಇದೇ ರೀತಿ ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ ಪಾದ ಪೂಜೆ ಮಾಡೋಣ. ನಾನು ಆಗಲೇ ಹೇಳಿದಾಗೆ ನನಗಿದು ಮೂರನೇ ವರ್ಷದ ಭೀಮನ ಅಮಾವಾಸ್ಯೆ. ದೇವರಿಗೆ ನಾವೆಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀವೋ ಅದೇ ರೀತಿ ಗಂಡನ ಪಾದ ಪೂಜೆನೂ ಅಷ್ಟೇ ಅಷ್ಟೇ ಭಕ್ತಿ ನಿಷ್ಠೆಯಿಂದ ನಾನು ಮಾಡ್ತೀನಿ. ನಾನು ಮಾತ್ರನೇ ಅಲ್ಲ, ಪ್ರತಿಯೊಬ್ಬ ಹೆಂಡ್ತಿನೂ ಇದೇ ರೀತಿಯೇ ಮಾಡ್ತಾರೆ ಅಂತ ನನಗೆ ಗೊತ್ತು. ಬಟ್ ಆದರೆ ನನಗೆ ಸ್ವಲ್ಪ ಏನು ಸ್ಪೆಷಲ್ ಅಂತ ಹೇಳಿದ್ರೆ, ನೀವು ಅಂದ್ಕೊಳ್ಬೋದು ವೀಡಿಯೋದಲ್ಲಿ ನಾವಿಬ್ಬರು ಕಪಲ್ಸ್ ಎಷ್ಟು ಚೆನ್ನಾಗಿರ್ತೀವಿ. ಕೆಲವೊಬ್ಬರು ಕಮೆಂಟ್ ಮಾಡ್ತೀರಾ, ನೀವಿಬ್ಬರು ಎಷ್ಟು ಚೆನ್ನಾಗಿರ್ತೀರಾ, ನೀವಿಬ್ಬರು ಜಗಳನೇ ಮಾಡೋದಿಲ್ವಾ, ನಿಮ್ಮನ್ನು ತುಂಬ ಅರ್ಥ ಮಾಡ್ಕೋತಾರೆ ಮಹಿಯವರು, ನಿಮ್ಮ ನಡುವೆ ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ತುಂಬ ಜನ ನನಗೆ ಕಮೆಂಟ್ ಮೂಲಕ ಕೇಳ್ತಾ ಇರ್ತೀರ. ಬಟ್ ಆದರೆ ನಾನು ಹೇಳೋದಿಷ್ಟೇ, ನಾನು ಮಹಿ ತುಂಬ ಕಿತ್ತಾಡ್ತೀವಿ. ಎಲ್ಲರ ಮನೇಲೂ ಇದೇ ರೀತಿ ಗಂಡ ಹೆಂಡ್ತಿ ಅಂದಮೇಲೆ ಕಿತ್ತಾಡೇ ಕಿತ್ತಾಡ್ತಾರೆ. ಸೊ ನಾನು ಮಹಿನೂ ಅಷ್ಟೇ ತುಂಬ ಕಿತ್ತಾಡ್ತೀವಿ. ಅಂದರೆ ಒಬ್ರನ್ನೊಬ್ರು ಬಿಟ್ಕೊಡೋ ಅಷ್ಟು ಕಿತ್ತಾಡೋದಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ನಮ್ಮದು ಲವ್ ಮ್ಯಾರೇಜ್ ಆಗಿರೋದ್ರಿಂದ ನಾನು ಒಬ್ರನ್ನ ಪ್ರೀತಿಸಿ ಮದುವೆ ಆಗಿದ್ದೀನಿ ಅಂತ ಹೇಳಿದ್ರೆ ಬಿಟ್ಟೋಗೋ ಅಷ್ಟು ಕಿತ್ತಾಡೋದಕ್ಕೆ ಏನಕ್ಕಾದರೂ ಆ ಮನಸ್ಸು ಬರುತ್ತೆ ಅಂತ ನಾನೊಂದು ಕ್ವಶನ್ ಮಾಡ್ತೀನಿ ನಿಮ್ಮ ಹತ್ರ. ಸೊ ಏನಂತಾರೆ, ಇದನ್ನು ಹೊಗಳೋ ಥರ ನಾನೇನು ಮಾತಾಡ್ತಾ ಇಲ್ಲ, ಇದು ರಿಯಾಲಿಟಿ. ನಮ್ಮ ನಡುವೆ ಏನಾಗುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಎಷ್ಟು ಜಗಳ ಮಾಡ್ತೀನಿ, ಮಹಿ ನನ್ನ ಜೊತೆ ಎಷ್ಟು ಜಗಳ ಮಾಡ್ತಾರೆ, ಅದು ನಮ್ಮಿಬ್ರಿಗೆ ಮಾತ್ರ ಗೊತ್ತಿರುತ್ತೆ. ಬಟ್ ಆದರೆ ಯಾವತ್ತೂ ನಾನು ನಿನ್ನ ಬಿಟ್ಟು ಹೋಗ್ತೀನಿ, ನಂಗೆ ನೀನು ಇಷ್ಟ ಇಲ್ಲ, ಏನಕ್ಕಾದರೂ ನಿನ್ನ ಮದುವೆ ಆದ್ನೋ, ಇಂಥ ವರ್ಡೆಲ್ಲ ನಮ್ಮ ನಡುವೆ ಯಾವತ್ತೂ ಬಂದೇ ಇಲ್ಲ. ನಾವು <laughs> ಸಣ್ಣ ಪುಟ್ಟ ವಿಷಯಕ್ಕೆ ಕಿತ್ತಾಡ್ತೀವಿ, ಟೈಮ್ ಕೊಟ್ಟಿಲ್ಲ, ಈ ಟೈಮ್ ಬರ್ತೀನಿ ಅಂತ ಹೇಳಿದ್ರಿ, ಈ ಟೈಮ್ ಬಂದಿಲ್ಲ, ಇಂಥ ವಿಷಯಕ್ಕೆ ಕಿತ್ತಾಡ್ತೀವಿ ಹೊರತು ಮತ್ತಿನ್ಯಾವ ವಿಷಯಕ್ಕೂ ನಾವು ಜಗಳ ಮಾಡೋದಿಲ್ಲ. ಅಲ್ಲಿಗೆ ನೀವೇ ಅರ್ಥ ಮಾಡ್ಕೊಳ್ಳಿ, ಟೈಮ್ ನನಗೆ ಕೊಡ್ತಾ ಇಲ್ಲ ಅಂದರೆ ನನಗೆ ನೀನು ಪ್ರೀತಿ ಬೇಕು, ನಿನ್ನ ಸಮಯ ಬೇಕು, ನೀನು ನನ್ನ ಜೊತೆ ಇರಬೇಕು ಅನ್ನೋ ವಿಷಯಕ್ಕೆ ನಾವು ಜಗಳ ಮಾಡ್ತೀವಿ ಹೊರತು ಇನ್ನು ಬೇರೆ ಯಾವ ವಿಷಯಕ್ಕೂ ನಾವು ಜಗಳ ಮಾಡೋದೇ ಇಲ್ಲ. ಅಂದರೆ ನಾನು ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ, ಅವರು ಅಷ್ಟೇ ನನ್ನ ಹತ್ರ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇದರಲ್ಲಿ ದುಡ್ಡು, ಆಸ್ತಿ ಇದು ಯಾವುದು ನಮ್ಮ ನಡುವೆ ಬರೋದೇ ಇಲ್ಲ. ನಾನು ಮಹಿನ ತುಂಬ ಪ್ರೀತಿ ಮಾಡ್ತೀನಿ, ಮಹಿನೂ ಅಷ್ಟೇ ನನ್ನ ತುಂಬಾ ಪ್ರೀತಿ ಮಾಡ್ತಾರೆ. ಬಟ್ ಆದರೆ ಲಿಶಾಂತ್ ಯಾವಾಗ ಅವನು ಹುಟ್ಟಿದ್ನೋ ಅವನು ಬಂದ ಮೇಲೆ ನಮ್ಮ ಪ್ರೀತಿ ಇನ್ನೂ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ಕಡಿಮೆ ಅಂತ ಏನಿಲ್ಲ, ಜಾಸ್ತಿನೇ ಆಗಿದೆ. ಎಕ್ಸ್ಪೆಷಲಿ ನನ್ನನ್ನು ನನಗೋಸ್ಕರ ಅಂತ ಎಲ್ಲನೂ ಬಿಟ್ಟು ಬಂದಿರ್ತಾರಲ್ಲ, ಸೊ ಅಂಥವ್ರನ್ನ ನಾವು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕಾಗತ್ತೆ. ಅಷ್ಟೇ ಅವರು ಕೂಡ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ನಾನೇನು ಹದಿನೈದು ದಿನಕ್ಕೊಂದ್ಸಲ, ಒಂದು ವಾರಕ್ಕೊಂದ್ಸಲ, ತಿಂಗ್ಳಿಗೊಂದ್ಸಲ ನಮ್ಮ ಅಪ್ಪನ ಮನೆಗೆ ಹೋಗೋದಿಲ್ಲ. ನಾನು ತುಂಬ ರೇರು, ನೀವೇ ನೋಡಿರ್ತೀರ, ನಾನು ತುಂಬ ರೇರಾಗಿ ನನ್ನ ತವ್ರ ಮನೆಗೆ ಅಂತ ಹೋಗ್ತೀನಿ. ಸೊ ಹಾಗಾಗಿ ನಾನು ಕೂಡ ಎಲ್ಲನೂ ಬಿಟ್ಟು ಬಂದಿರ್ತೀನಿ ಅಂತ ನನ್ನನ್ನು ಅಷ್ಟೇ ರೆಸ್ಪೆಕ್ಟಾಗಿ ಅಷ್ಟೇ ಪ್ರೀತಿಯಿಂದ ನನ್ನ ನೋಡ್ಕೊಳ್ತಾರೆ. ನಾನು ಏನೇ ಕೇಳಿದ್ರೂ ಕೊಡಿಸ್ತಾರೆ, ಯಾವತ್ತೂ ನನ್ನ ಕೈಲಿ ಆಗೋದಿಲ್ಲ ಅಂತ ಅವ್ರ ಮಾತಲ್ಲಿ ಬಂದೇ ಇಲ್ಲ.
ನೀರು ಕುಡಿಬೇಕು, ಕಾಲು ತೊಳ್ದಿರೋ ನೀರು ಎತ್ಕೊಂಡು ಕುಡಿಬೇಕು.
ಬೇಡ, ಸರಿ, ಅಲ್ಲೇ ಇದೆ. ಇದನ್ನು ರತ್ನ ತೆಗ್ದಿರೋದು ಹಾಕ್ಬಿಡ್ತೀನಿ ಅಲ್ಲಿ.
ಹ್ಞೂ, ಒಳ್ಳೇದಾಗ್ಲಪ್ಪ, ಒಳ್ಳೆ ಬುದ್ಧಿ ಕೊಡಲಿ ಅಂತ ಭಗವಂತ. ಗಿಫ್ಟ್ ಕೊಡ್ಬೇಕೀಗ.
ಕೊಡಬೇಕು.
ಹ್ಞೂ ಹ್ಞೂ love you.
I love you too.
ಜಾಸ್ತಿ ಇಲ್ಲ, ಕಡಿಮೆ.
ಎಷ್ಟು ಹೋಗಿದ್ದೆ.
ಹ್ಞೂ ಹ್ಞೂ
ಸೊ ಫ್ರೆಂಡ್ಸ್, ಇವಾಗ ಜಸ್ಟ್ ಪಾದ ಪೂಜೆ ಎಲ್ಲ ಆಯಿತು. ಆ್ಯಂಡ್ ಚೆನ್ನಾಗಿ ಮಾಡಿದ್ನಾ?
ಹ್ಞೂ, ತುಂಬ ಚೆನ್ನಾಗಿ ಮಾಡಿದ್ರು
ಯಾರ ಪಾಪು?
ಫ್ರೆಂಡ್.
ಸೊ ಈಗ ಪಾದ ಪೂಜೆ ಎಲ್ಲ ಆಗಿದೆ ಆ್ಯಂಡ್ ದೇವಸ್ಥಾನಕ್ಕೆ ಹೋಗಬೇಕು. ಲಿಶಾಂತ್ ಎಲ್ಲಿದ್ದಾನೆ ಅಂತ ನೀವು ಯೋಚನೆ ಮಾಡ್ತಿರ್ಬೇಕು. ಲಿಶಾಂತ್ನ ನಮ್ಮ ಅಕ್ಕ ಇವಾಗ ಜಸ್ಟ್ ಬಂದು ಕರ್ಕೊಂಡು ಹೋದ್ಲು ಅವ್ರ ಮನೆಗೆ. ಸೊ ದೇವಸ್ಥಾನಕ್ಕೆ ಹೋಗಿ ಅದಾದಮೇಲೆ ಆ ಲಿಶಾಂತ್ನ ಕರ್ಕೊಂಡು ಮನೆಗೆ ಬರ್ತೀವಿ. ಸೊ ಏನಾದ್ರು ಮಾತಾಡಿ, ಎಲ್ಲರಿಗೂ ವಿಶ್ ಮಾಡಿ.
ಏನು ಮಾತಾಡಲಿ? ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು.
<laughs>
ಎಲ್ಲ ಗಂಡೀರನ್ನ ಚೆನ್ನಾಗಿ ನೋಡ್ಕೊಳ್ರಿ.
ಚೆನ್ನಾಗಿ ನೋಡಿ ನಂತರ.
ನನ್ನ ಥರ ಚೆನ್ನಾಗಿ ನೋಡ್ಕೊಳ್ಳಿ. ಆ್ಯಂಡ್ ಎಸ್, ಇವಾಗ ಒಂದೆರಡು ಫೋಟೋ ತಗೊಬಿಡೋಣ ಭೀಮನ ಅಮಾವಾಸ್ಯೆದು. ಎಲ್ಲರೂ ಪೋಸ್ಟ್ ಮಾಡ್ತಿದ್ದಾರೆ, ನಂಗೆ ಹೊಟ್ಟೆ ಉರಿತಾ ಇದೆ, ನಾನು ಪೋಸ್ಟ್ ಮಾಡಬೇಕು.
ಹ್ಞೂ
ಸೊ ಪೋಸ್ಟ್ ಮಾಡೋಣ.
ಏನು ಮಾಡಲಾ?
ಹಾಂ, ಫೋಟೋಸ್ ಎಲ್ಲ ತೊಗೊಂಡಾದ್ಮೇಲೆ ಸ್ಟೇಟಸ್ಗೆ ಹಾಕೋಬಿಟ್ಟೆ ಫಸ್ಟು, ವಾಟ್ಸಪ್ ಸ್ಟೇಟಸ್ಗೆ. ಸೊ ಎಲ್ಲರೂ ಹಾಕ್ಕೊಂಡಿದ್ದಾರೆ, ನಾನೇನಕ್ಕೆ ಹಾಕ್ಕೊಂಡಿಲ್ಲ ಅಂತ ಮನಸ್ಸಲ್ಲಿ ಇದ್ದೇ ಇರುತ್ತಲ್ವ. ಸೊ ಅದೊಂದು ಶೋಕಿಗೋಸ್ಕರ ನಾನೇನು ಪಾದ ಪೂಜೆ ಮಾಡಿದ್ದೀವಿ ಅಂತ ಅಲ್ಲ, ನಮ್ಮ ಖುಷಿಗೋಸ್ಕರ ನಾವು ಈ ರೀತಿ ಸ್ಟೇಟಸ್ ಮೂಲಕ ಫೋಟೋಸ್ನೆಲ್ಲ ಶೇರ್ ಮಾಡ್ತೀವಿ ಅಷ್ಟೆ. ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀನಿ. ಆ್ಯಂಡ್ ಒಳಗಡೆ ಹೋಗ್ಬಿಟ್ಟು ದೇವ್ರಿಗೊಂದು ನಮಸ್ಕಾರ ಹಾಕ್ಬಿಟ್ಟು ಬರೋಣ. ನಾನು ಇವತ್ತು ಬಂದಿರೋದು ಸಾಯಿಬಾಬಾ ಟೆಂಪಲ್ಗೆ. ಸೊ ಇದು ತುಂಬ ದಿನ ಆದಮೇಲೆ ಟೆಂಪಲ್ಗೆ ಬಂದಿದ್ದೀನಿ. ಏನೋ ಒಂಥರ ಡಿಫ್ರೆಂಟ್ ಲುಕ್ ಕೊಡ್ತಾ ಇದೆ ಹೊರಗಡೆ ಸೈಡ್ ನಿಂತ್ಕೊಂಡು ನೋಡ್ತಾ ಇದ್ರೆ. ಆ್ಯಂಡ್ ಇವಾಗ ಒಳಗಡೆ ಹೋಗೋಣ ಬನ್ನಿ. ನಾನು ಪ್ರತಿ ಗುರುವಾರ ವ್ರತ ಮಾಡ್ತಾಯಿದ್ದೆ. ಸಾಯಿಬಾಬಾ ಟೆಂಪಲ್ಗೆ ಬಂದ ತಕ್ಷಣ ನಂಗೆ ಪ್ರತಿ ಸಲ ಅದೇ ನೆನಪಾಗ್ತಾ ಇರುತ್ತೆ. ಬಟ್ ಆದರೆ ಮದುವೆ ಮಕ್ಕಳು ಅಂತ ಆದಮೇಲೆ ಈಗ ಸ್ವಲ್ಪ ಟೆಂಪಲ್ಗೆ ಹೋಗೋದು ಅದೆಲ್ಲ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಬಟ್ ಆದರೆ ಅವಾಗವಾಗ ನೆನಪಾದ ತಕ್ಷಣ ಹೋಗ್ಬಿಡ್ತೀನಿ ಸಾಯಿಬಾಬಾ ಟೆಂಪಲ್ಗೆ. ಆ್ಯಂಡ್ ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದ ನೀವು ಯಾವುದೇ ದೇವಸ್ಥಾನದಲ್ಲಿ ತಿನ್ನಿ, ಅದು ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಅದರಲ್ಲಿ ಮಸಾಲೆ ಅಂತೂ ಇರೋದಿಲ್ಲ, ಬಟ್ ಆದರೆ ಪ್ರಸಾದ ಅದು ಟೇಸ್ಟೇ ಬೇರೆ ಅಲ್ವಾ? ಕಮೆಂಟಲ್ಲಿ ತಿಳಿಸಿ ನಿಮಗೂ ಇದೇ ಥರನೇ ಫೀಲ್ ಆಗುತ್ತಾ ಅಂತ. ನನ್ನ ಗಂಡ ಯಾವಾಗಲೂ ನಾನು ಬಿಟ್ಬಿಟ್ಟು ಬಿಟ್ಬಿಟ್ಟು ನೋಡಿ ಎಷ್ಟು ಬೇಗ ಮುಂದೆ ಹೋಗಿ ಕೂತಿದ್ದಾರೆ ಅವರು. ಹಾಂ, ಯಾವಾಗಲೂ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಯ್ತಾರೆ ಗೈಸ್. ನಾನು ಹುಡಿಕೊಂಡು ಹುಡಿಕೊಂಡು ಬರಬೇಕು, ಇವ್ರು ನನ್ನ ಬಿಟ್ಬಿಟ್ಟು ಬಿಟ್ಬಿಟ್ಟು ಮುಂದೆ ಹೋಯ್ತಾ ಇರ್ತಾರೆ.
ನೀನು ಲೇಟಾಗಿ ಬರ್ತೀಯಲ್ಲ.
ಲೇಟಾಗಿ ಬರ್ತೀನಂತೆ ನಾನು. ಪ್ರಸಾದ ಆರಾಗ್ಬಿಡ್ತು, ಚೆನ್ನಾಗಿದೆಲ್ಲ ಗಮ್ಮಂತಿದೆ. ಏನು ಹೇಳಿ, ದೇವ್ರ ಪ್ರಸಾದ ಮಾತ್ರ ಸಕ್ಕತ್ತಾಗಿರುತ್ತೆ.
ನೆಕ್ಸ್ಟು ಅಲ್ಲಿಂದ ನಾವು ಪಾನಿಪುರಿ ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಮಹಿಲಿ ಪಾನಿಪುರಿ ಕೊಡಿಸ್ತೀನಿ ಬಾ ಅಂತ ಹೇಳಿ ಕರ್ಕೊಂಡು ಬಂದರು. ಈ ಆಂಟಿ ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬ ಎಷ್ಟು ಒನ್ ಇಯರ್ ಆಯಿತು ಅಂದ್ಕೊಳ್ತೀನಿ ನಾನು, ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು ಇಲ್ಲಿಗೆ ಬಂದು ನಾನು ಮಸಾಲೆ ತಿಂದು. ಸೊ ತುಂಬ ಚೆನ್ನಾಗಿತ್ತು, ಅದೇ ಟೇಸ್ಟ್ ಸಿಗ್ತಾಯಿತ್ತು.
ಈಗ ನಮ್ಮ ಅಕ್ಕನ ಮನೆಗೆ ಬಂದಿದ್ದೀವಿ ನೋಡಿ. ಲಿಶಾಂತ್ನ ಓ ಸ್ಪಂದನಾ?
ಗೊತ್ತಾಗ್ಲಿಲ್ಲ ನಿಂಗೆ?
ಏ ಪುಟಣಿ, ಪುಟಣಿ
ಕಾಮಿಡಿ ಮಾಡ್ತಿದ್ದೀರಾ?
ಏ ಪುಟಣಿ, ಪುಟಣಿ ಇಲ್ಲಿ.
ಇಲ್ಲಿ ಇಲ್ಲಿ ನೋಡು ಲಿಶಾಂತ್.
ಹಾ, ಏನಮ್ಮ?
ಓ ಅವ್ರನ್ನ ಕರೀತಾವನೆ. ಅಕ್ಕನೂ ಅಣ್ಣ ಬೈಕ ನಿನ್ಗೀಗ? ಬಾ ನಾವು ಹೋಗೋಣ ಮನೆಗೆ.
ಮನೆಗೋಣ ಬಾ.
ಕಮ್. ಇವಾಗ ಜಸ್ಟ್ ಮನೆಗೆ ಬಂದೆ. ಆ್ಯಂಡ್ ಹೂನಾ ಹೂ ಎಲ್ಲ ಬಿದ್ದಿದೆ ಅಂತ ಎತ್ಕೊಡ್ತಿದ್ದೆ ನನ್ನ ಮಗ ಇಲ್ಲಿ. ಏನಮ್ಮದು ಹೂನಾ ಕೊಡಿ, ಬಿದ್ದೋಯ್ತು ಮಗನೇ. ಮತ್ತೆ ಹೂ ಎತ್ಕೊಡ್ತಿರೋದು ನೋಡಿ. ಅವನಿಗೆ ಒಂಚೂರು ಗಲೀಜಾಗಿರಬಾರ್ದು, ಎಲ್ಲ ಕ್ಲೀನಾಗಿ ಇಟ್ಟಿರ್ಬೇಕು. ನಾನು ಪಾದ ಪೂಜೆ ಮಾಡಿದ್ದು ಹೂವೆಲ್ಲ ಡೆಕೋರೇಷನ್ಗೆ ಅಂದ್ಬಿಟ್ಟು ಸ್ವಲ್ಪ ಹೂ ಕಿತ್ಕೊಂಡಿದ್ನಲ್ಲ, ಅದೆಲ್ಲ ಕೆಳಗಡೆ ಬಿದ್ದಿತ್ತು, ಅದನ್ನು ಎತ್ಕೊಡ್ತಾ ಇದ್ದಾನೆ.
ಸಾಕು ಬಿಡಿ, ನಾನು ಕ್ಲೀನ್ ಮಾಡ್ಕೋತೀನಿ. ಲಿಶುಮಾ, ಅಮ್ಮ ಕ್ಲೀನ್ ಮಾಡುತ್ತೆ ಬಿಡು. ಕೇಳಲ್ಲ ಅವನು, ಎಲ್ಲ ಕ್ಲೀನಾಗಿರಬೇಕು ನೋಡಿ, ಎಲ್ಲೂ ಇರಬಾರ್ದು. ಓಕೆ ಬಂಗಡಿ, ಮುದ್ದು ಬಂಗಡಿ. ಸೊ ಈಗ ಫಸ್ಟು ಲಿಶಾಂತ್ಗೆ ಊಟ ಮಾಡಿಸ್ಬಿಡ್ತೀನಿ ನಾನಿವತ್ತು. ಓ ಓ ಕೈ ಕೈ ಆಹಾ. ಇವಾಗ ಫಸ್ಟು ಲಿಶಾಂತ್ಗೆ ಊಟ ಮಾಡಿಸ್ಬಿಡ್ತೀನಿ. ನಾನಿವತ್ತು ಡಿನ್ನರ್ಗೆ ಏನು ಸ್ಪೆಷಲ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ಎಣ್ಗಾಯಿ ಮತ್ತು ಚಪಾತಿ ಮಾಡಿದ್ದೀನಿ. ಆ್ಯಕ್ಚುಲಿ ಹಾಲ್ಕೀರು ಮಾಡಬೇಕಾಗಿತ್ತು, ಮಹಿ ಹಾಲ್ಕೀರು ತಿನ್ನಬೇಕು ಅಂತ ಕೇಳ್ತಾಯಿದ್ರು ಹಬ್ಬದ ದಿನ. ಪಾಪ ಅವರು ನಾನು ಹಾಲ್ಕೀರು ಮಾಡಿದರು, ಅವ್ರು ತಿಂದಿರಲಿಲ್ಲ. ಅಪ್ಪ ಮಗ ಸ್ವಲ್ಪ ಹುಷಾರಿರ್ಲಿಲ್ವಲ್ಲ ಅಂತ ಹೇಳಿ ಅವ್ರು ತಿಂದಿರಲಿಲ್ಲ. ಹಾಲ್ಕೀರು ಮಾಡು ಅಂತ ಹೇಳಿದ್ರು, ಬಟ್ ಆದರೆ ಮನೇಲಿ ಹಾಲೇ ಇರಲಿಲ್ಲ. ಸೊ ಅವರು ಆಫೀಸಿಂದ ಬರಬೇಕಾದ್ರೆ ಹಾಲು ತಂದಿದ್ರು. ಬಟ್ ಇವಾಗ ಮಾಡೋದಕ್ಕಾಗಲ್ಲ, ಟೈಮ್ ಆಗೋಗಿದೆ. ಬೆಳಿಗ್ಗೆ ಮಾಡ್ಕೊಡ್ತೀನಿ ಅವ್ರಿಗೆ ಹಾಲು ಕೀರ್ನ. ಎದೇಳಿ ಮೇಲೆ ಬನ್ನಿ, ಬನ್ನಿ ಎದೇಳಿ ಗೆಟ. ಕೋಪ ಓಕಮ್ಮ ಬೋಡಿ ಶಾಮು, ಅಮ್ಮ ಮೇಲೆ ಕೋಪನಾ ನಿನಗೆ? ಅಮ್ಮ ಮೇಲೆ ಕೋಪನಾ? ಸೊ ಅವನಿಗೆ ಹೊಟ್ಟೆ ಹಶ್ವಾಗ್ತಾ ಇದೆ. ಅವನಿಗೆ ಎಣ್ಗಾಯಿ ಗೊಜ್ಜು ಮಾಡಿದ್ದೀನಲ್ಲ, ಅದಕ್ಕೆ ವೈಟ್ ರೈಸ್ ಕೂಡ ಮಾಡಿದ್ದೀನಿ. ಸೊ ಅವನಿಗೆ ವೈಟ್ ರೈಸ್ ಮತ್ತು ಅದನ್ನು ತಿನ್ನಿಸ್ಬಿಟ್ಟು ಎಣ್ಗಾಯಿ ಗೊಜ್ಜು ಜೊತೆ ಊಟ ಮಾಡಿಸ್ಬಿಟ್ಟು ಅದಾದಮೇಲೆ ನಾನು ಚಪಾತಿ ಮಾಡ್ತೀನಿ. ಚಪಾತಿ ಏನಿದ್ರು ಬಿಸಿ ಬಿಸಿಲು ತಿಂದರೆ ಚೆಂದ. ಅದನ್ನು ಹಾಟ್ ಬಾಕ್ಸ್ಗೆ ಹಾಕ್ಬಿಟ್ಟು ಅದೆಲ್ಲ ತೆಳ್ಳಗಾದ್ಮೇಲೆ ತಿನ್ನೋಕೆ ನಂಗೆ ಇಷ್ಟನೇ ಆಗೋದಿಲ್ಲ. ಸೊ ಹಂಗಾಗಿ ಅವ್ನಿಗೆ ಊಟ ಮಾಡಿಸಿ ಅದಾದಮೇಲೆ ಚಪಾತಿ ಮಾಡಿಬಿಟ್ಟು ಊಟ ಮಾಡೋಣ. ಇವತ್ತೆಲ್ಲ ಹೆಂಗಿತ್ತು ನಿಮ್ಮ ದಿನ ನನಗೆ ಕಮೆಂಟ್ ಮಾಡಿ, ಓಕೆನಾ? ಇದು ನಿಮಗೆ ಎಷ್ಟನೇ ಭೀಮನ ಅಮಾವಾಸ್ಯೆ ಅಂತಲೂ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನಗಿದು ಮೂರನೇ ವರ್ಷ, ಮೂರನೇ ವರ್ಷದ ಭೀಮನ ಅಮಾವಾಸ್ಯೆ. ಇನ್ನೇ ನನ್ನ ಸ್ಟಿಕ್ಕರ್ ಕೈ ಹಾಕ್ತಾನ ಅವನು, ಹುಡುಕ್ತಾ ಇದ್ದಾನೆ ಹೆಂಗೆ ಕೀಳೋದು ಸ್ಟಿಕ್ಕರ್ನ ಅಂತ. ಸೊ ಗೈಸ್ ಎಸ್, ಬನ್ನಿ ಅವನಿಗೆ ಊಟ ಮಾಡ್ಸೋಣ ಫಸ್ಟ್. ಬಾಯ್. ಎಷ್ಟು ಮಾತಾಡ್ತೀಯಮ್ಮ, ಸಾಕು. ಲವ್ you ಕಿಸಿ ಕೊಟ್ಟ ಈಗ ಲವ್ you. ಹ್ಞೂ. ಫುಲ್ಲು ನಾನು ಸ್ಯಾರಿ ವೇರ್ ಮಾಡೋದ್ಮೇಲೆ ಹೇಗೆ ಕಾಣಿಸ್ತೀನಿ ಅಂತ ಶೂಟ್ ಮಾಡೋದೇ ಮರ್ತೋಗಿತ್ತು. ಸೊ ಹಾಗಾಗಿ ಮಿರರ್ ಮುಂದೆ ನಿಂತ್ಕೊಂಡು ಶೂಟ್ ಮಾಡೋಣ ಅಂತ ನೋಡ್ತಾ ಇದ್ದೆ. ಬಟ್ ಆದರೆ ಮಹಿ ನಾನೇ ಮಾಡ್ಕೊಡ್ತೀನಿ ಬಾ ಅಂತ ಹೇಳಿ ಅವರೇ ವಿಡಿಯೋ ಮಾಡ್ತಾಯಿದ್ರು. ಬಟ್ ಆದರೆ ನನ್ನ ಮಗ ವೀಡಿಯೋ ಮಾಡೋದಕ್ಕೆ ಬಿಡಲಿಲ್ಲ. ಸೊ ಏನೋ ಒಂಥರ ಈ ಕಾಂಬಿನೇಷನ್ ಚೆನ್ನಾಗಿತ್ತು. ಸಾಂಗ್ ಬೇರೆ ಪ್ಲೇ ಮಾಡಿದ್ರಲ್ಲ, ಡ್ಯಾನ್ಸ್ ಮಾಡೋಣ ಅಂತ ಅನ್ನಿಸ್ತಾ ಇತ್ತು. ಸೀರೆ ಹಾಕೊಂಡಾಗಂತೂ ನನ್ನನ್ನು ನಾನು ಕನ್ನಡಿಲಿ ಅದೆಷ್ಟು ಸಲ ನೋಡ್ಕೊಳ್ತೀನೋ, ನಾನು ಮಾತ್ರ ಅಲ್ಲ ಪ್ರತಿಯೊಬ್ಬ ಹೆಣ್ಮಕ್ಳು ಇದೇ ಕತೆ ಆಗೋಗಿರುತ್ತೆ.
ಚಪಾತಿ ಒತ್ತಾಯ್ತು, ಇವಾಗ ಚಪಾತಿ ಸುಡ್ತಾ ಇದ್ದೀನಿ. ಅಲ್ಲೇ ಇಡೋದು ಡಸ್ಟ್ಬಿನ್ ಬಿಡು. ಹೀಗೆ ಅವನು ಊಟ ಮಾಡಿಸ್ದೆ, ಸಿಕ್ಕಾಪಟ್ಟೆ ಹೊಟ್ಟೆ ಹಶುವಾಗ್ತಾ ಇದೆ. ಎತ್ಕೊಂಡು ಅಡುಗೆ ಮಾಡು ಅಂತಿದ್ದಾನೆ, ಚಪಾತಿ ಸುಡ್ಬೇಕಂತ ಎತ್ಕೊಂಡು ಅವನ್ನ. ಏನಮ್ಮ ಸುಡುತ್ತಮ್ಮ ಇದು ತವಾ, ಕೇಳಲ್ಲ ಅವನು. ಬಾ, ಚಪಾತಿ ಮಾಡ್ತಾ ಇಲ್ವಾ ಅಮ್ಮ? ತವಾ ಸುಟ್ಟರೆ ಹೆಂಗಾಗುತ್ತೆ ಗೊತ್ತಾ? ಬಿಸಿ ಬಿಸಿ ಚಪಾತಿ ರೆಡಿ. ಅಮ್ಮ ಸುಟ್ಟದು. ಎರಡೆರಡು ಚಪಾತಿ ಮತ್ತು ರೈಸ್ ತಿಂತೀವಿ. ಸೊ ಹಂಗಾಗಿ ಬೇಗ ಬೇಗ ಮಾಡ್ಕೊಬಿಡ್ಬೋದು ಚಪಾತಿನ. ಬಿಸಿಲು ತಿಂದ್ರೇ ಮಜಾ ಮಜಾ ಬಿಸಿಲು ತಿಂದ್ರೇ ಚಂದ ಚಪಾತಿನ. ಅದು ಆರೋದ್ಮೇಲೆ ಅಥವಾ ತಣ್ಣಗಾದ್ಮೇಲೆ ತಿಂದರೆ ಅದೇನು ಟೇಸ್ಟೇ ಅನಿಸೋದಿಲ್ಲ, ಚಪಾತಿ ತಿಂತಾಯಿದ್ದೀವಿ ಅಂತ ಅನಿಸೋದಿಲ್ಲ. ಅದಕ್ಕೋಸ್ಕರ ಊಟ ಮಾಡಬೇಕಾದ್ರೇ ಚಪಾತಿ ಸುಟ್ಕೊಬಿಡ್ತೀನಿ. ಹಬ್ಬ ಅಂದಮೇಲೆ ಎಲ್ಲರ ಮನೇಲೂ ಸ್ಪೆಷಲ್ ಇರುತ್ತೆ ಇವತ್ತು. ಮೇ ಬಿ ಎಲ್ಲರೂ ಸ್ಪೆಷಲ್ಲಾಗಿ ಅಡುಗೆ ಮಾಡ್ತಾ ಇರ್ತಾರೆ. ಹ್ಞೂ ಹಾಲು ಕೀರೊಂದು ಮಿಸ್ ಆಯಿತು, ಅಡುಗೆ ಮಾಡಿದ್ದೀನಿ, ಹಾಲು ಕೀರೊಂದು ಮಿಸ್ ಆಯಿತು. ಹಾಲು ಇದ್ದಿದ್ದಿದ್ರೆ ಹಾಲು ಕೀರು ಮಾಡಿಬಿಡ್ತಿದ್ದೆ ಇಷ್ಟೊತ್ತಿಗೆ. ಸೊ ನಾಳೆ ಮಾಡಿಕೊಡ್ತೀನಿ ಅವ್ರಿಗೆ ಹಾಲು ಕೀರನ್ನ. ಯೆಲ್ಲೋ ಕಲರ್, ಯೆಲ್ಲೋ ಮತ್ತು ಪಿಂಕ್ ಕಾಂಬಿನೇಷನ್ ಚೆನ್ನಾಗಿ ಕಾಣಿಸುತ್ತಲ್ಲ. ಇದು ನನಗೆ ಸೀಮಂತದಲ್ಲಿ ಬಂದಿದ್ದು ಸ್ಯಾರಿ ಗಿಫ್ಟು. ಯಾರು ಕೊಟ್ಟಿದ್ದು ಅಂತ ನನಗೆ ನೆನಪಿಲ್ಲ, ಬಟ್ ತುಂಬ ಸೀಮಂತದಲ್ಲಿ ತುಂಬ ಸ್ಯಾರಿ ಬಂದಿತ್ತಲ್ಲ ಗಿಫ್ಟಾಗಿ. ಸೊ ಅದರಲ್ಲಿ ಇದು ಒಂದು ಯೆಲ್ಲೋ ಕಲರ್ ಸ್ಯಾರಿ, ಗೋಲ್ಡ್ ಗೋಲ್ಡಲ್ಲಿ ಒಂಥರ ಜರಿ ಜರಿ ಬಾಕ್ಸ್ ಬಾಕ್ಸ್ ಥರ ಸಖತ್ತಾಗಿದೆ ಮಾತ್ರ. ವಿಡಿಯೋದಲ್ಲಿ ಅಷ್ಟು ಕ್ಲಾರಿಟಿ ಸಿಗುತ್ತೆ ಇಲ್ವೋ ನೋಡ್ತಿರ್ಬೋದು. ಜರಿ ಜರಿ ಥರ ಬಾರ್ಡ್ರು ತುಂಬ ಚೆನ್ನಾಗಿದೆ ಸೀರೆ. ಈಸಿ ಟು ವೇರ್ ಅಂತಾರಲ್ಲ ಹಾಗೆ. ನಂಗೆ ಈ ಥರ ಒನ್ ಪಿನ್ ಮಾಡಿಕೊಂಡು ಈಸಿಯಾಗಿ ಸ್ಯಾರಿ ಹಾಕೋಬಿಡ್ತೀನಿ. ಬಟ್ ಕೆಲವೊಂದು ಸೀರೆಗಳು ಇರುತ್ತಲ್ಲ, ಅದನ್ನು ಉಡೋದಕ್ಕೆ ಸ್ವಲ್ಪ ಕಷ್ಟ. ಮಾ ಇಟ್ಕೊಂಡು ಮಾಡೋಕ್ಕಾಗ್ತಾಯಿಲ್ಲ ಲಿಶುಮ್ಮ.
ಊಟ ಮಾಡೋಣ ಮಾಡೋಣ, ಊಟ ಮಾಡೋಣ. ರೆಡಿ, ಊಟ ಮಾಡೋಣ ಬನ್ನಿ. ಎಣ್ಗಾಯಿ ಗೊಜ್ಜು ಜೊತೆ ಚಪಾತಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಊಟ ಮಾಡಬೇಕು. ಸೊ ಇವಾಗ ಜಸ್ಟ್ ಊಟ ಆಯಿತು. ಏನಮ್ಮ? ಸೊ ಊಟ ಆಯಿತು ಗೈಸ್. ಈಗ ಇನ್ನೇನಿಲ್ಲ, ನಿದ್ದೆ ಮಾಡಬೇಕು.
ಎಸಿಬಾರ್ದು, ಎಸಿಬಾರ್ದು.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ್ದಾಗಿ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Love you all, bye and and good night. ಎಲ್ಲ ಗುಡ್ ನೈಟ್, ಬಾಯ್.